ಕೋಟಿ ಕೋಟಿ ಭಾರತೀಯರ ಕನಸು ನನಸಾಗಿದೆ. ಅದು Ayodhye ಯಲ್ಲಿ ಶ್ರೀರಾಮ ಮಂದಿರದ ನಿರ್ಮಾಣದ ಮೂಲಕ. ನಂತರ ನಿರಂತರವಾಗಿ ಒಂದಿಲ್ಲೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಲ್ಲಿ ನಡೀತಾನೆ ಇರುತ್ತೆ. ಹಾಗೆ ಪ್ರತಿನಿತ್ಯ Ayodhye ಯ ರಾಮ ಮಂದಿರಕ್ಕೆ ಸಾವಿರಾರು ಭಕ್ತರು ಭೇಟಿ ನೀಡ್ತಾ ಇರ್ತಾರೆ. ಇನ್ನು ಇತ್ತೀಚೆಗಷ್ಟೇ ನಿಮಗೆ ಗೊತ್ತಿದೆ, Ayodhye ಯಲ್ಲಿ ಧರ್ಮಧ್ವಜ ಸ್ಥಾಪನೆಯಾಗಿದೆ. ನಿಜಕ್ಕೂ ರಾಮ ಭಕ್ತರಿಗೆ ಇದು ಬಹಳ ಖುಷಿ ಕೊಟ್ಟ, ಸಂಭ್ರಮ ಕೊಟ್ಟ ವಿಷಯ. Rama Mandir ಮತ್ತೊಮ್ಮೆ ಭಕ್ತಿಯ ವಾತಾವರಣವನ್ನ ಸೃಷ್ಟಿ ಮಾಡ್ತು. ಈ ಧ್ವಜ ಸ್ಥಾಪನೆ ಕೇವಲ ಒಂದು ಧಾರ್ಮಿಕ ವಿಧಿವಿಧಾನ ಆಗಿರಲಿಲ್ಲ, ಬದಲಿಗೆ ಶತಮಾನಗಳ ಕನಸು ನನಸಾದ ಯಶಸ್ವಿಯಾದ ಹೋರಾಟದ ಸಂಕೇತ ಅಂತ ಹೇಳಬಹುದು. ಇನ್ನು ಈ ರಾಮಧ್ವಜ Hindu ಧರ್ಮ, ಸನಾತನ ಸಂಸ್ಕೃತಿಯ ಪ್ರತೀಕ. Kesri ಬಣ್ಣ ತ್ಯಾಗ, ಧೈರ್ಯ, ಜ್ಞಾನದ ಸಂಕೇತ. Ayodhye ಯ ರಾಮ ಮಂದಿರದಲ್ಲಿ ಈಗ ಈ ಧ್ವಜ ಹಾರಾಡ್ತಾ ಇದೆ. ಈ ಮೂಲಕ ಇಡೀ ಪ್ರದೇಶಕ್ಕೆ ಧಾರ್ಮಿಕ, ಆಧ್ಯಾತ್ಮಿಕ ಶಕ್ತಿ ಸಿಕ್ಕಿದೆ ಅಂತ ಭಕ್ತರು ಮಾತನಾಡ್ಕೊಳ್ತಾ ಇದ್ದಾರೆ. ಹಾಗೆ ಈ ಧ್ವಜಾರೋಹಣ ಮಾಡೋ ಸಂದರ್ಭದಲ್ಲಿ ಪ್ರಧಾನಿಯವರು ಭಕ್ತಿ ಭಾವ ಪರವಶರಾಗಿದ್ರು. ಅವರ ಕೈಗಳು ನಡುಗ್ತಾ ಇದ್ವು. ಕೈ ಮುಗಿದು ಮೇಲೆ ನೋಡ್ತಾ ಇರಬೇಕಾದ್ರೆ ಮೋದಿಯವರ ಕೈ ಶೇಕ್ ಆಗ್ತಾ ಇತ್ತು. ಇದನ್ನ ಬಹುತೇಕರು ಭಾವೋದ್ವೇಗ ಅಂತ ಹೇಳಿದ್ರು. ಜೊತೆಗೆ ಭಯದಿಂದ ನಡುಗಿದ್ರ ಅನ್ನೋ ರೀತಿಯಲ್ಲೆಲ್ಲ ಮಾತನಾಡ್ತಾ ಇದ್ರು. ಅಂದ್ರೆ ಭಯದಿಂದ ಕೈ ಮುಗಿದ್ರು ಅನ್ನೋ ರೀತಿಯಲ್ಲಿ. ಆದ್ರೆ ನಿಜವಾದ ವಿಷಯ ಏನ್ ಗೊತ್ತಾ? ಭಾರತೀಯ ಯೋಗ ಪರಂಪರೆಯ ಜ್ಞಾನ ಮಹಾಸಾಗರದಲ್ಲಿ ನಾಗಹಸ್ತ ಕಂಪನ ಅನ್ನೋ ಹೆಸರಿನ ಒಂದು ತಂತ್ರ ಇದೆ. ಬೆರಳುಗಳ ನಾಜೂಕಾದ ಕಂಪನದಂತೆ ನಾಗರಾಜನ ಚಲನೆಯಂತಹ ಕಂಪನವನ್ನ ಸೃಷ್ಟಿಸಿದಾಗ ಸ್ಥಿತ ಪ್ರಜ್ಞಾ ಹಾಗೆ ನಿಶ್ಚಲತೆಯಿಂದಿರೋ ಸುಪ್ತವಾಗಿರೋ ಕುಂಡಲಿನಿ ಮತ್ತು ಅನಾಹತ ಚಕ್ರಗಳನ್ನ ಜಾಗೃತಗೊಳಿಸೋ ಸುಪ್ತ ಚೇತನಗಳನ್ನ ಆಹ್ವಾನಗೊಳಿಸೋ ಕ್ರಿಯೆ ಇದು. ಉಪನಿಷತ್ತಿನ ದೃಷ್ಟಿಯಲ್ಲಿ ಸರ್ಪವನ್ನ ಭಯದಿಂದ ನೋಡೋದಿಲ್ಲ, ಅದರಲ್ಲಿರೋ ಜ್ಞಾನವನ್ನ ಗೌರವಿಸುತ್ತೆ. ನಾಗರಾಜ ಜಾಗೃತಿಯ ಪ್ರತೀಕ, ಶರೀರದ ಮಧ್ಯವಾಹಿನಿಯಲ್ಲಿ ಮಲಗಿರೋ ಪ್ರಾಣಶಕ್ತಿಯ ರೂಪಕ, ಮೂಲಾಧಾರದಲ್ಲಿ ನಿದ್ರಿತವಾಗಿರೋ ಕುಂಡಲಿನಿ ಶಕ್ತಿಯ ಅವತಾರ. ಹಾಗಾಗಿ ಈ ಹಸ್ತಮುದ್ರೆಗೆ ನಾಗ ಎನ್ನೋ ಶೀರ್ಷಿಕೆ ಸೇರ್ಕೊಂಡಿದೆ. ಆ ಕಾರಣಕ್ಕಾಗೇ ಮೋದಿಯವರ ಕೈ ಆ ರೀತಿ ಶೇಕಾಗಿದ್ದು. ಇದನ್ನ ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯದಲ್ಲಿ ನೋಡ್ತಾರೆ, ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಆದರೆ ಇದು ನಾಗಹಸ್ತ ಕಂಪನ ಅನ್ನೋದು ಯೋಗ ಪರಂಪರೆಯಲ್ಲಿ ಒಂದು ಅಂತ ಹೇಳಲಾಗ್ತಿದೆ.